ಡಿಸೆಂಬರ್ ಮೂರರಂದು ರೋಟರಿ ಹೊಯ್ಸಳ ಹೆಲ್ತ್ ಕೇರ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ರೋಟರಿ ಸಂಸ್ಥೆ ಹಾಗೂ ಹೊಯ್ಸಳ ಹೆಲ್ತ್ ಕೇರ್ ಸಂಯುಕ್ತ ಆಶ್ರಯದಲ್ಲಿ ಡಿಸೆಂಬರ್ ಮೂರರಂದು ಪಟ್ಟಣದ ಜೆಸಿ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಪ್ರಥಮ ಚಿಕಿತ್ಸೆ ತರಬೇತಿ ಶಿಬಿರ ನಡೆಯಲಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಕರಾವಳಿ ಭಾಗದ ನುರಿತ ತಜ್ಞರ ವೈದ್ಯರ ತಂಡ ಸೇವೆಯನ್ನ ಸಲ್ಲಿಸುತ್ತದೆ. ರೋಟರಿ ಸಂಸ್ಥೆ ಅಧ್ಯಕ್ಷ ಎಚ್ಎನ್ ಪ್ರಸಾದ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರೋಟರಿ ಸಂಸ್ಥೆ ಪ್ರತಿವರ್ಷ ಆರೋಗ್ಯ ಶಿಕ್ಷಣ, ರಸ್ತೆ ಸುರಕ್ಷತೆ, ಪರಿಸರ ಸಂರಕ್ಷಣೆ ಸೇರಿದಂತೆ ಜನಪರ ಕಾರ್ಯಕ್ರಮಗಳನ್ನು ಕೈಗೊಂಡು ಬರುತ್ತಿದೆ. ಈ ವರ್ಷದ ವಿಶೇಷ ಕಾರ್ಯಕ್ರಮವಾಗಿ ಹೊಯ್ಸಳ ಹೆಲ್ತ್ ಕೇರ್ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆಯನ್ನ ಆಯೋಜಿಸಲಾಗಿದೆ ಎಂದರು. ಹೊಯ್ಸಳ ಹೆಲ್ತ್ ಕೇರ್ ಆಡಳಿತ ನಿರ್ದೇಶಕಿ ಡಾಕ್ಟರ್ ಅರ್ಪಿತಾ ಸಿಂಹ ಹೇಳಿದ್ದಾರೆ. ಕಳೆದ ನಾಲ್ಕು ವರ್ಷಗಳಿಂದ ಗುಣಮಟ್ಟದ ವೈದ್ಯಕೀಯ ಸೇವೆ ನೀಡುವಲ್ಲಿ ಯಶಸ್ಸು ಕಂಡಿದ್ದೇವೆ. ಐದನೇ ವರ್ಷದ ಸಂಭ್ರಮದ ಅಂಗವಾಗಿ ರೋಟರಿಯೊಂದಿಗೆ ಈ ಶಿಬಿರವನ್ನು ಆಯೋಜಿಸಲಾಗಿದೆ. ಮಹಿಳಾ ಆರೋಗ್ಯ, ಮಕ್ಕಳ ಚಿಕಿತ್ಸೆ ಸೇರಿದಂತೆ ಹೃದಯಾಘಾತ, ಹಾವು ಕಡಿತ, ಸ್ಟ್ರೋಕ್ ಮೊದಲಾದ ತುರ್ತು ಚಿಕಿತ್ಸೆಗಳ ಬಗ್ಗೆ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ ಎಂದರು. ಶಿಬಿರದ ವೇದಿಕೆಯಲ್ಲಿ ಹೊಯ್ಸಳ ಯೋಗಕ್ಷೇಮ ಮನೆ ಮನೆ ವೈದ್ಯಕೀಯ ಸೇವೆ ವಾಹನವನ್ನ ಲೋಕಾರ್ಪಣೆಯನ್ನ ಮಾಡಲಾಗುತ್ತಿದ್ದು, ಹೊಯ್ಸಳ ಹೆಲ್ತ್ ಕಾರ್ಡ್ ವಿತರಣೆಯೂ ಕೂಡ ನಡೆಯಲಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸೇವೆಯ ಸದುಪಯೋಗ ಪಡೆಯುವಂತೆ ಆಯೋಜಕರು ಮನವಿಯನ್ನ ಮಾಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕೆ, N K S T V four, Mudigere.
Hoysala health care ಈ ನಾಲ್ಕು ವರ್ಷಗಳಿಂದ ಮೂಡಿಗೆರೆಯಲ್ಲಿ ತನ್ನ ಆರೋಗ್ಯ ವೈದ್ಯಕೀಯ ಸೇವೆಯನ್ನು ಮಾಡ್ತಾ ಬಂದಿದೆ. ಈ ಹೊಯ್ಸಳ ಹೆಲ್ತ್ ಕೇರ್ನಲ್ಲಿ ನಾನು ಡಾಕ್ಟರ್ ಅರ್ಪಿತಾ ಸಿಂಹ ಆಡಳಿತ ನಿರ್ದೇಶಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತೀನಿ. ನಮ್ಮ ಗುರುಗಳಾದ ಡಾಕ್ಟರ್ ಮುರಳೀಕೃಷ್ಣ ಇರ್ವತ್ರಾಯ ರವರು, ಶ್ರೀಕೃಷ್ಣ ಹಾಸ್ಪಿಟಲ್ ಕಕ್ಕಿಂಜೆ ಇವರು, ಇವರ ಮಾರ್ಗ ಮಾರ್ಗದರ್ಶನದಲ್ಲಿ ಈ ಒಂದು ಹೊಯ್ಸಳ ಹೆಲ್ತ್ ಕೇರ್ ನಡೀತಾ ಇದೆ. ಸೊ ಇಲ್ಲಿ ನಾವು ಈ ಹೊಯ್ಸಳ ಹೆಲ್ತ್ ಕೇರ್ ಅನ್ನು ನಾಲ್ಕು ವರ್ಷಗಳಿಂದ ನಡೆಸ್ತಾ ಇದ್ದೀವಿ ಮೂಡಿಗೆರೆಯಲ್ಲಿ. ಗುಣಮಟ್ಟದ ವೈದ್ಯಕೀಯ ಸೇವೆಯನ್ನು ಕೊಡೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಅಂತ ಹೇಳಲು ಬಹಳ ಸಂತೋಷ ಪಡ್ತೀನಿ. ಈ ನಾಲ್ಕು ವರ್ಷಗಳನ್ನು ನಮ್ಮ ಹೆಲ್ತ್ ಸೆಂಟರ್ ಪೂರೈಸಿ ಐದನೇ ವರ್ಷಕ್ಕೆ ಕಾಲಿಡುವ ಹಿನ್ನೆಲೆ ಕಾಲಿಡ್ತಾ ಇರುವ ಹಿನ್ನೆಲೆಯಲ್ಲಿ ಒಂದು ಉಚಿತವಾದ ಬೃಹತ್ ಆರೋಗ್ಯ ಶಿಬಿರವನ್ನು ನಡೆಸ್ಕೊಡ್ಬೇಕು ನಮ್ಮ ಜನರಿಗೆ ಅನ್ನೋದು ನಮ್ಮ ಒಂದು ಬಯಕೆ ಆಗಿತ್ತು. ಹಾಗಾಗಿ ಒಂದು ಉಚಿತ ಆರೋಗ್ಯ ಕಾರ್ಯಕ್ರಮವನ್ನು ನಮ್ಮ ಮೂಡಿಗೆರೆ ಜನರಿಗೆ ಕೊಡಬೇಕು ಅಂತ ಹೇಳಿ ನಮ್ಮ ಒಂದು ವಿಷಯವನ್ನು ರೋಟರಿ ಅವರಿಗೆ ತಿಳಿಸಿದಾಗ ಅವರು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಹೀಗೆ ರೂ.
ನಾನು ಮೂಡಿಗೆರೆ ರೋಟರಿ ಕ್ಲಬ್ಬಿನ ಅಧ್ಯಕ್ಷ ಎಚ್ ಎನ್ ಪ್ರಸಾದ್, ಈ ವರ್ಷ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಧ್ಯಕ್ಷನಾಗಿದ್ದು, ನಾವು ಇಲ್ಲಿವರೆಗೆ ನಮ್ಮ ರೋಟರಿ ಸಂಸ್ಥೆ ನಿಮಗೆ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಅನೇಕ ಅನೇಕ ಜನ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಆ ಕಾರ್ಯಕ್ರಮದಲ್ಲಿ ಎಜುಕೇಷನ್ ಇರ್ಬೋದು, ಆರೋಗ್ಯ ಆರೋಗ್ಯಕ್ಕಿರ್ಬೋದು, ಮತ್ತು ರೋಡ್ ಸೇಫ್ಟಿ, ರಸ್ತೆ ಸುರಕ್ಷತೆ, ಪರಿಸರ ಸಂರಕ್ಷಣೆ ಹಾಗೂ ಇ ವೇಸ್ಟ್ ಮ್ಯಾನೇಜ್ಮೆಂಟ್, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅದರಲ್ಲಿ ಈ ಆರೋಗ್ಯ ಆರೋಗ್ಯ ತಪಾಸಣೆ, ಆರೋಗ್ಯಕ್ಕೆ ಕೊಡುವಂಥ ಹೆಚ್ಚಿನ ಒತ್ತನ್ನು ನಾವು ಸಹ ಕೊಡ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಬ್ಲಡ್ ಬ್ಯಾಂಕಿಗೆ ಬ್ಲಡ್ ಕಲೆಕ್ಟ್ ಮಾಡಿ ಕೊಡ್ತೇವೆ. ಈ ಥರ ಅನೇಕ ಕಾರ್ಯಕ್ರಮಗಳನ್ನು ನಮ್ಮ ರೋಟರಿ ಸಂಸ್ಥೆಯು ಮಾಡ್ತಾ ಬಂದಿದೆ. ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿಯಿಂದ ಮೂಡಿಗೆರೆಯಲ್ಲಿ ರೋಟರಿ ಸಂಸ್ಥೆಯು ಕಾರ್ಯನಿರ್ವಹಿಸ್ತಾ ಇದೆ. ಪ್ರತಿ ವರ್ಷ ನಾವು ಐವತ್ತು ನೂರು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದ್ದೇವೆ. ಹಾಗೆಯೇ ಈ ವರ್ಷವೂ ಸಹ ನಾವು ಇಲ್ಲಿಯವರೆಗೆ ಒಂದು ಅರವತ್ತು ಎಪ್ಪತ್ತು ಕಾರ್ಯಕ್ರಮಗಳನ್ನು ಈಗಾಗಲೇ ನೀಡಿದ್ದೇವೆ. ಈ ಮುಂದಿನ ದಿನದಲ್ಲಿ ನಾಡಿದ್ದು ಮೂರನೇ ತಾರೀಕು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದರಂದು ಈ ಮೂಡಿಗೆರೆಯಲ್ಲಿ ಜೆ ಸಿ ಭವನದಲ್ಲಿ ಒಂದು ಆರೋಗ್ಯ ತಪಾಸಣಾ ಶಿಬಿ ಶಿಬಿರ ಇದೆ. ಆ ಶಿಬಿರವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಬೇಕು. ಈ ಶಿಬಿರದಲ್ಲಿ ಹೊಯ್ಸಳ ಹೆಲ್ತ್ ಕೇರ್ ಸೆಂಟರ್ನೊಂದಿಗೆ ನಮ್ಮ ರೋಟರಿ ಸಂಸ್ಥೆಯು ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ತೀನಿ.